ಲೋಕಸಭಾ ಚುನಾವಣೆ ನಡೀತಾ ಇದೆ. ಅದರಲ್ಲಿ ನಮ್ಮ NDA ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬಣ್ಣವರು ಇಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಅವರು ಎಲ್ಲ ಜಿಲ್ಲೆಯ ಚಿರಪರಿ ಪರಿಚಿತರು. ನಮ್ಮ ಅವರ ತಾಯಿಯವರು ಇಲ್ಲಿ ಜಿಲ್ಲಾ ಪರಿಷತ್ತು ಅಧ್ಯಕ್ಷರಾಗಿ ಎರಡು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಸಲ್ಲಿಸಿದ್ದಾರೆ. ನಮ್ಮ ಮಲ್ಲೇಶ್ ಬಾಬಣ್ಣವರನ್ನು ಬಂಗಾರಪೇಟೆಯಲ್ಲಿ ಎರಡು ಸಲ ವಿಧಾನಸಭೆಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಿಂದ ಪರಾಭವಗೊಂಡಿರ್ತಾರೆ. ಅಂತ ಒಬ್ಬ ಸರಳ ಸಜ್ಜನರು ನಮಗೆ ವಿರಳ ಸಿಗೋದು. ಅಂತ ಅಭ್ಯರ್ಥಿಯನ್ನ ನಮಗೆ ಇವತ್ತು ದೇವೇಗೌಡಜಿಯವರು, ಕುಮಾರಣ್ಣ ಅವರು ಅಭ್ಯರ್ಥಿಯಾಗಿ ಕೊಟ್ಟಿದ್ದಾರೆ. ಅವರಿಗೆ ತಾಲೂಕಿನ ಜನತೆ, ಎಲ್ಲ ಜಿಲ್ಲೆಯ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ಮತ ನೀಡಿ ಅವ್ರನ್ನ ಅತ್ಯಂತ ಬಹುಮತದಿಂದ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನೊಂದೇನಂದ್ರೆ, NDA ಅಭ್ಯರ್ಥಿಗೆ ಯಾಕೆ ಮತ ಕೊಡಬೇಕು ಅಂದ್ರೆ, ಆ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತ ಹೇಳ್ಬಿಟ್ಟು ಈ ಜಿಲ್ಲೆಯಲ್ಲಿ ಪರಿಚಯನೇ ಇಲ್ಲ. ಪಾಪ ಅವ್ರನ್ನ ಮೊನ್ನೆ ಕರ್ಕೊಂಬಂದು ಇಲ್ಲಿ ಹರಕೆ ಕುರಿ ಮಾಡಿದ್ದಾರೆ. ಇವರು ಸ್ವಾರ್ಥಕ್ಕೆ ಬಲಿ ಕೊಡ್ತಾ ಇದ್ದಾರೆ. ಅವ್ರ ಪಾಪ ಈ ಎಲೆಕ್ಷನ್ ಅಲ್ಲಿ ತನುಮನಧನ ಕಳ್ಕೊಳ್ಳೋದು ಇಷ್ಟ ಇಲ್ಲ. ಈ ತಾಲೂಕಿಗೆ ಹೋಗಿದ್ವಿ ನಾವು, ನಷ್ಟ ಆದ್ವಿ ಅನ್ನೋದು ಬೇಡ. ಅವರು ಇವಾಗ ಕೂಡ ಅವರಲ್ಲಿನ ಎಲೆಕ್ಷನ್ ಮಾಡೋದೇ ಹತ್ತಲಿಲ್ಲ. ದಯವಿಟ್ಟು ಈ ತಾಲೂಕಿನ ಘನತೆಯನ್ನ ಕಡಿಮೆ ಮಾಡಬೇಡಿ. ಈಗಾಗಲೇ ಮಳೆ ಬೆಳೆ ಎಲ್ಲಾನು ರೈತಾಪಿ ಅವ್ರಿಗೆ ಕಷ್ಟದಲ್ಲಿದೆ. ಈ ಒಂದು ಕಷ್ಟವನ್ನು ನೀಗಿಸಲು ಈ ಒಂದು NDA ಅಭ್ಯರ್ಥಿಯನ್ನ ನಾವು ಅತ್ಯಂತ ಬಹುಮತದಿಂದ ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದ್ದೀವಿ.